Hi, hello, ನಮಸ್ಕಾರ. ನಾನು ನಿಮ್ಮ kannadiga. ಎಂದಿನಂತೆ ಈ ವಾರ ನಮ್ಮ ಮಾರ್ಕೆಟು ಮುಂದೆ ಹೋಗುತ್ತಾ, ಅಪ್ ಮೂವ್ ಆಗುತ್ತಾ, ಡೌನ್ ಮೂವ್ ಬರುತ್ತಾ, ಯಾವ ರೀತಿ ನಮ್ಮ ಮಾರ್ಕೆಟು ಹೋಗುತ್ತೆ, ಯಾವ ರೀತಿ ನಮ್ಮ ಮಾರ್ಕೆಟು ಈ ವೀಕಲ್ಲಿ ರೆಸ್ಪಾಂಡ್ ಮಾಡುತ್ತೆ, ಅದರೆಲ್ಲ ಬಗ್ಗೆ ತಿಳ್ಕೊಳ್ಳೋಣ. Key major news, breaking news ಇದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾನು ನಿಮಗೆ ಡಿಸ್ಕ್ಲೈಮರ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಆ disclaimer, SEBI register adviser ಅಲ್ಲ. ಈ information only for education, teaching and information purpose only. ನಿಮಗೆ ಇನ್ನೂ ಮಾಹಿತಿ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ನಿಮಗೆ ಯಾವುದೇ ಥರ ಡೌಟ್ಸ್ ಇದ್ದರೆ ಅಲ್ಲಿ ಪೇಸ್ಟ್ ಹಾಕಿ, ನಾನು ನಿಮಗೆ ವಿಡಿಯೋ ಮಾಡಿಕೊಡ್ತೀನಿ. ಓಕೆನಾ? ಬನ್ನಿ, ನಾಳೆ ಏನಾಗುತ್ತೆ ಅಂತ ನೋಡೋಣ. ಹಾಯ್, ಈ ವಾರ ನಮ್ಮ ಮಾರ್ಕೆಟು ಲಾಭ ಕೊಡ್ಬೋದಾ, ಇಲ್ಲ ಹೈ ಬ್ರೇಕ್ಔಟ್ ಮಾಡ್ಬೋದಾ, ಇಲ್ಲ ಮತ್ತು ನಮ್ಮ ಮಾರ್ಕೆಟು ಈ ವೀಕೂ ಡೌನ್ ಪರ್ಫಾರ್ಮೆನ್ಸ್ ಕೊಡ್ಬೋದಾ, ಇದರೆಲ್ಲ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಈ ವಾರ ಮಾರ್ಕೆಟ್ಗೆ ಎಲ್ಲ ಪಾಸಿಟಿವ್ ನ್ಯೂಸ್ ಬರೋ ಸಾಧ್ಯತೆ ಇದೆ. ಏನಕ್ಕೆ ಅಂದರೆ ನಮ್ಮ ಇಂಡಿಯಾ ಮತ್ತು US trade deal final ಆಗ್ಬೋದು, ಮತ್ತು US trade deal ಮತ್ತು ಚೈನಾ ಟ್ರೇಡ್ ಡೀಲ್ ಫೈನಲ್ ಆಗ್ತಿದೆ. ಮತ್ತು ಹಲವು ಶುಲ್ಕಗಳನ್ನು ಕಡಿಮೆ ಮಾಡೋರೆ ಚೈನಾಗೆ. ಸೊ ಇದೆಲ್ಲ ನಮಗೆ ಮಾರ್ಕೆಟ್ಗೆ ಪಾಸಿಟಿವಿಟಿ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೀಗ ನೋಡ್ಕೊಂಡು ಹೋಗ್ತಾ ಇದ್ದರೆ, ಫಸ್ಟ್ ಆಫ್ ಆಲ್ ನಮ್ಮ ಮಾರ್ಕೆಟ್ಗೆ ಲಾಭ ಕೊಡಬಹುದಾದ ಬಿಗ್ ಬ್ರೇಕಿಂಗ್ ಸುದ್ದಿಗಳು ಯಾವ್ಯಾವಂದರೆ, big drives for market this week, analyst say focus on Q2 earnings, macro data, global trend. ಅಂದರೆ ಈ ವಾರ ಷೇರು ಮಾರುಕಟ್ಟೆಗೆ ಪ್ರಮುಖವಾದ ಕಾರಣಗಳೇನೆಂದರೆ, Q2 ಫಲಿತಾಂಶ ಮತ್ತು ಜಾಗತಿಕ ಮಾರುಕಟ್ಟೆಯ ಸ್ಥಿತಿ ಮೇಲೆ ಗಮನವಿರುತ್ತದೆ. ಯಾಕೆ ಅಂದರೆ ಇದೇ ಬುಧವಾರ ಗುರುನಾನಕ್ ಜಯಂತಿ ಕಾರಣ ಷೇರು ಮಾರುಕಟ್ಟೆ 4 ದಿನ ಅಷ್ಟೇ ನಮ್ಮ ವ್ಯವಹಾರಗಳು ನಡೀತವೆ. ಸೊ ಅದಕ್ಕೋಸ್ಕರ ಈ ವಾರ ಮಾರ್ಕೆಟಲ್ಲಿ Q2 result ಬರೋದ್ರಿಂದ ಮತ್ತು ರಜಾ ಇರೋದ್ರಿಂದ, ಕೇವಲ 4 ಡೇಸ್ ಇರೋದ್ರಿಂದ, ಸೊ ಮಾರ್ಕೆಟು ಈ ವೀಕು ಪಾಸಿಬಿಲಿಟಿ ಎಲ್ಲ ಹೈ ಹೋಗೋ ಚಾನ್ಸಸ್ ಇದೆ. ಇದು ಮೊದಲನೇ ಹೆಡ್ಲೈನ್ಸ್. ಆದರೆ ಎರಡನೇದೇನು, ಈವೆಂಟ್ಫುಲ್ ಅಹೆಡ್ ಫಾರ್ ಮಾರ್ಕೆಟ್ ಅಂದರೆ ಮುಖ್ಯ ಆರ್ಥಿಕ ಡಾಟಾ ಪ್ರಕಟಣೆಗಳು ಮತ್ತು ದೊಡ್ಡ ಕಂಪನಿಯ ಫಲಿತಾಂಶಗಳು ಇರುವುದರಿಂದ ಮಾರುಕಟ್ಟೆ ಈ ವೀಕು ಚುರುಕಾಗಿ ಕಾಣಿಸಿಕೊಳ್ಳುತ್ತದೆ. ಯಾಕೆ ಅಂದರೆ the holiday shorten this week is expected to the remaining eventful with the multiple key data released and major corporate earnings lined up. On microeconomic front, attention will turn to the final reading of HSBC manufacturing PMI as well as HSBC service and composite and PM data, which will be offer and cues on domestic growth movement. ಅಂದರೆ ಇದೇನು ಹೇಳುತ್ತೆ ಅಂದರೆ, ಆರ್ಥಿಕ ಮ್ಯಾಕ್ರೋ ಮಟ್ಟದಲ್ಲಿ HSBC manufacturing ಮತ್ತು PMI ಅಂತಿಮ ಅಂಕೆಗಳು, ಹಾಗೆ HSBC ಸೇವಾ PMI ಮತ್ತು ಕಾಂಪೋಸಿಟ್ PMI data ಕಡೆ ಗಮನ ಇರುತ್ತದೆ. ಸೊ ಅದಕ್ಕೋಸ್ಕರ ಈ ವೀಕು ನಮ್ಮ ಈವೆಂಟ್ಫುಲ್ ವೀಕ್ ಆಗೋ ಚಾನ್ಸಸ್ ಇದೆ. ಭಾರತದ ಆರ್ಥಿಕ ಚಟುವಟಿಕೆ ವೇಗ ಹೇಗಿದೆ ಎಂದು ಸಹಾಯ ಮಾಡುತ್ತದೆ ಇದು. ಅಂದರೆ ನಮ್ಮ ಮಾರ್ಕೆಟ್ ಈ ವೀಕು ಮೇಲೋಗುತ್ತಾ ಕೆಳಗೋಗುತ್ತಾ, ಪಾಸಿಟಿವಿಟಿ ನ್ಯೂಸ್ ಆಯಿತಾ, ಯಾವ ಥರ ಇದೆ ಅಂತ ಇದು ನಮಗೆ ಸಪೋರ್ಟ್ ಮಾಡುತ್ತೆ. ಸೊ ಅದೇ ಥರ ನೆಕ್ಸ್ಟು foreign inflows and rupee movement to shape investment sentiment. ಅಂದರೆ trading activity of foreign investor would also be tracked by the investors and expert noted foreign investors turned a net buyers with the net influence as a 14,610 crore in October after the 3 months of withdraw. ಅಂದರೆ ಈ foreign inflows and rupee movement to shape investment sentiment ಅಂದರೆ ಇದೇನು ಹೇಳುತ್ತೆ ಅಂದರೆ, ವಿದೇಶಿ ಹೂಡಿಕೆ ಮತ್ತು ರೂಪಾಯಿಯ ಚಲನವಲನಗಳು ಹೂಡಿಕೆದಾರರ ಅಂದರೆ ಅವರು ಏನು ಹೂಡಿಕೆ ಮಾಡೋರೆ ಅವ್ರ ದುಡ್ಡು ಚಲನವಲನಗಳು ನಮ್ಮ ಮಾರ್ಕೆಟ್ನ ಮೇಲೆ ನಿರ್ಧರಿಸಲಾಗಿದೆ. ತಜ್ಞರು ಹೇಳಿದಂತೆ, ಅಂದರೆ ದೊಡ್ಡವರು ಹೇಳಿದಂತೆ, ವಿದೇಶಿ ಹೂಡಿಕೆದಾರ ಖರೀದಿ ಮತ್ತು ಮಾರಾಟ ಮಾಡುವ ಚಟುವಟಿಕೆಗಳಿಗೂ ಮಾರುಕಟ್ಟೆ ಗಮನ ನೀಡಲಿದೆ. ಯಾಕೆಂದರೆ ಇವರು 3 ತಿಂಗಳು ನಿರಂತರವಾಗಿ ಹಣನ ವಿತ್ಡ್ರಾ ಮಾಡ್ಕೊಂಡು ಬರ್ತಾನೇ ಇದ್ದರು. ನಂತರ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ಹೂಡಿಕೆ ಮಾಡಿದ್ದಾರೆ. ಎಷ್ಟು ಕೋಟಿ ಹೂಡಿಕೆ ಮಾಡಿದ್ದಾರೆ ಅಂದರೆ ಖರೀದಿ ಮಾಡಿದ್ದಾರೆ ನಮ್ಮ ಮಾರ್ಕೆಟ್ನ. ಮತ್ತು ಒಟ್ಟು 14,610 ಕೋಟಿ ಮರು ಹೂಡಿಕೆ ಮಾಡಿದ್ದಾರೆ. ಸೊ ಇದು ಒಂದು ನ್ಯೂಸು ನಮ್ಮ ಮಾರುಕಟ್ಟೆಗೆ ಒಂದು ಪಾಸಿಟಿವ್ ವೈಬ್ಸ್ ಕೊಡ್ಬೋದು.
ಏನಕ್ಕೆ ಅಂದರೆ, ಮೊದಲನೇದಾಗಿ ನಮಗೆ Q2 result announce ಆಗೋ ಎಲ್ಲ ತುಂಬ ಕಂಪ್ನಿಗಳಿವೆ. ಸೊ ಅದು ಪಾಸಿಟಿವಿಟಿಯಾಗಿ ಬಂದರೆ ನಮ್ಮ ಮಾರ್ಕೆಟು ಅಪ್ಸೈಡ್ ಮೂವ್ ಮಾಡ್ಬೋದು, ಇಲ್ಲ ನೆಗೆಟಿವ್ ಡಿಪೆಂಡ್ಸ್ ಆನ್ ಮಾರ್ಕೆಟ್ ಮೇಲೆ ಹೋಗ್ಬೋದು, ಇಲ್ಲ ಟ್ರೇಡ್ ಡೀಲ್ ಪಾಸಿಟಿವ್ ಕೊಟ್ಟರೆ ಅದನ್ನು ಡಿಪೆಂಡ್ ಆಗ್ಬೋದು. So depends on Q2 result and ಈಗ ಬಂದಿರುವಂಥ ಪಾಸಿಟಿವಿಟಿ ನ್ಯೂಸ್. ಸೊ ಇನ್ನು ನೆಕ್ಸ್ಟ್ ಮೇನ್ ಥಿಂಗ್ ನೋಡೋದಾದರೆ ನಾವು market cap of 4 top 10 companies rise Rs 95,447 crore in RIL lead. In RIL lead ಅಂತ ಹೇಳಿದ್ರೆ ಮೊದಲನೇದಾಗಿ ಇದನ್ನು ತಿಳ್ಕೊಳ್ಳೋಣ. ಟಾಪ್ 10 ಕಂಪ್ನಿಗಳಲ್ಲಿ 4 ಕಂಪನಿಗಳ ಮಾರುಕಟ್ಟೆ ಮೌಲ್ಯ, ಅಂದರೆ ಈ ಟಾಪ್ 10 ಕಂಪ್ನಿಯಲ್ಲಿ 4 ಕಂಪನಿಗಳ ಮಾರುಕಟ್ಟೆಯ ಮೌಲ್ಯ 95,447 ಕೋಟಿ ಏರಿಕೆಯಾಗಿದೆ. ಅದೇ ಥರ ನೋಡೋಣ, the combined market elevation for the top 10 allowed firm jumped by the Rs 95,447 crore to last week, with Reliance Industries emerging as the biggest gainer. And from the top 10 pack, Reliance Industries, Bharti Airtel and Insurance Corporation, LIC and LIC were the gainer, while HDFC Bank, TCSC, ICICI Bank, Bajaj Finance, Infosys, Hindustan Unilever faced on combined the erosion as a Rs 91,685.94 crore their elevation. ಅಂದರೆ ಈ ಟಾಪ್ 10 ಕಂಪ್ನಿಗಳಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು Airtel, State Bank of India ಮತ್ತು LIC ಮೌಲ್ಯಗಳು ಹೆಚ್ಚಿಸಿಕೊಂಡಿವೆ. ಅಂದರೆ ಈ ಟಾಪ್ 10 ಇದರಲ್ಲಿ ಈ 4 ಇಂಡಸ್ಟ್ರೀಸು ಅದ್ರ ಮೌಲ್ಯನ ಹೆಚ್ಚು ಮಾಡಿಕೊಂಡವೆ. ಸೊ ಇಲ್ಲಿ ಏನಾಗಿದೆ ಅಂದರೆ main thing, HDFC Bank, TCS, ICICI Bank, Bajaj Finance, Infosys, Hindustan Unilever ಈ ಎಲ್ಲ ಕಂಪ್ನಿಗಳು ಒಟ್ಟು ಅದರ ಮೌಲ್ಯವನ್ನು 91,685.97 97 94 ಕೋಟಿ ಲಾಸ್ ಮಾಡ್ಕೊಂಡಿದ್ದಾವೆ. ಸೊ ಇದು ನಮ್ಮ ಮಾರ್ಕೆಟ್ಗೆ ಒಂದು ಮೇನ್ ಥಿಂಗ್ ಫೋಕಸ್ ಮಾಡಬೇಕು. ಈ ಕಡೆ ಪಾಸಿಟಿವಿಟಿ ನ್ಯೂಸ್ ಬಂದರೆ ಈ ಕಂಪ್ನಿದು ನೆಗೆಟಿವ್ ನ್ಯೂಸ್ ಐತೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತ ಥಿಂಕ್ ಮಾಡಬೇಕು. ಸೊ ಆಲ್ ಆಫ್ ಮಾರ್ಕೆಟು ಮೇಲೆ ಬರ್ಬೋದು ಅಂತ ಈ ಎಲ್ಲ ಒಂದು ಬ್ರೇಕಿಂಗ್ ನ್ಯೂಸ್ಗಳು ತಿಳಿಸ್ತಾ ಇದೆ. ಸೊ ಅದರಲ್ಲಿ Reliance and SBI, Bharti SBI and Airtel steer weekly gainer. ಅಂದರೆ ಈ ವೀಕಲ್ಲಿ ಏನು the market elevation of the Reliance Industries surged by the 47,431.32 crore to 20,11,602 crore, and State Bank of India is added a 30,091.82 crore to take its elevation to the 8,64,908.8 crore. ಅಂದರೆ the market elevation ಪ್ರಕಾರ ರಿಲಯನ್ಸ್ ಇಂಡಸ್ಟ್ರಿ 47,431.32 ಕೋಟಿಯಿಂದ 20,11,602 ಕೋಟಿವರೆಗೆ ಅದು ಲಾಭ ಮಾಡ್ಕೊಂಡಿದೆ, ಅದರ ಮೌಲ್ಯ ಬಂದು ನಿಂತಿದೆ. ಅದೇ ಥರ ಸ್ಟೇಟ್ ಬ್ಯಾಂಕು ಸುಧಾ 30,091 ಕೋಟಿಯಿಂದ ಅದರದ್ದು 8,64,908 ಕೋಟಿ ಕ್ರೋರ್ ಅದು ಅದ್ರ ಮೌಲ್ಯನ ಹೆಚ್ಚಿಸ್ಕೊಂಡೈತೆ. ಸೊ ಅದೇ ಥರ the market capitalisation of Bharti Airtel is climbed 40,540.37 crore to 11,71,554.56 crore, and LIC by the 3,383.87 crore to 5,65,897 crore. ಅಂದರೆ ಈ market capitalisation of Bharti Airtel ಅಂದರೆ 14,540 ಕೋಟಿ ಟು 11,71,554 ಕೋಟಿವರೆಗೆ ಅದ್ರ ಮೌಲ್ಯನ ಹೆಚ್ಚು ಮಾಡ್ಕೊಂಡೈತೆ. ಅದೇ ರೀತಿ ನಮ್ಮ LICನೂ ಸುಧಾ 3,383ರಿಂದ 5,65,897 ಕ್ರೋರ್ವರೆಗೆ ಅದ್ರ ಮೌಲ್ಯನ ಹೆಚ್ಚು ಮಾಡ್ಕೊಂಡೈತೆ. ಇದು ಮೇಜರ್ ಸುದ್ದಿಯಾಗಿ ನಮ್ಗೆ ಬರುತ್ತೆ. Tech and financial heavyweights see aerosol in value. ಅಂದರೆ ಟೆಕ್ ಆ್ಯಂಡ್ ಫೈನಾನ್ಷಿಯಲ್ ಅಂದರೆ ಟೆಕ್, IT field ಮತ್ತು ಫೈನಾನ್ಷಿಯಲ್ ಫೀಲ್ಡಲ್ಲಿ ನಮ್ಮ ಮಾರ್ಕೆಟು ಸ್ವಲ್ಪ ಲೋ ಆಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಸೊ ಅದ್ರ ಬಗ್ಗೆನೂ ನಾವು ಇಲ್ಲಿ <clears throat> ಗಮನ ಹರಿಸ್ಬೇಕಾಗ್ತದೆ. ಸೊ ಅದೇ ಥರ ಇಲ್ಲಿ ಇನ್ನು ಪ್ರಮುಖ ಸುದ್ದಿ ಏನಂದರೆ, ಪ್ರಮುಖ ಸುದ್ದಿ ನೋಡೋದಾದರೆ ಬಜಾಜ್ ಫೈನಾನ್ಸು, ಸಾರಿ ಇಲ್ಲಿ ನೋಡೋಣ. ಈ ನಮ್ಮಿದ್ರಲ್ಲಿ ಇಲ್ಲೇನು heavy elevation Bajaj Finance tumbled the Rs 29,092 090.1 crore to 6,48,756.24 crore, and M Cap ICICI Bank tanked by the Rs 1.681.9 crore to 9,61,127. ಅಂದರೆ ಟೆಕ್ ಮತ್ತು ಹಣಕಾಸು ಕ್ಷೇತ್ರದ ದೊಡ್ಡ ಕಂಪನಿಗಳ ಮೌಲ್ಯ ಕಡಿಮೆಯಾಗಿದೆ. ಅದರಲ್ಲಿ ಬಜಾಜ್ ಫೈನಾನ್ಸ್ ಕಂಪನಿಯ ಮಾರುಕಟ್ಟೆಯ ಬೆಲೆ 29,090.12 ಕೋಟಿ ಕಡಿಮೆಯಾಗಿದೆ. ಅದರಲ್ಲಿ 6,48,756 ಕೋಟಿಗೆ ಇಳಿದಿದೆ. ಅಂದರೆ ಸಾರಿ, ನಾನು ತಪ್ಪಾಗಿ ಹೇಳಿದೆ. 29,090 ಕೋಟಿಲಿ 6,48,756 ಕೋಟಿಗೆ ಇಳಿದಿದೆ. ಅದೇ ರೀತಿ ICICI bank ಮೌಲ್ಯ 21,618 ಕೋಟಿಯಿಂದ 9,61,127.86 ಕೋಟಿಗೆ ಬಂದು ತಲುಪಿದೆ. ಅಂದರೆ ಇಳಿದಿದೆ. ಇದು tech and financial heavyweights in aerosol value, ಓಕೆನಾ? ಅದೇ ರೀತಿ ಇಲ್ಲಿ Pine Labs file the RHP with the SEBI for IPO to raise the Rs 2080 crore by fresh issue. ಅಂದರೆ ಪೈನ್ ಲ್ಯಾಬ್ಸರು IPI ಬಿಡೋದಕ್ಕೋಸ್ಕರ RHSEBI ಅಂದರೆ RHP ಅವ್ರಿಗೆ ಅರ್ಜಿನ ಸಲ್ಲಿಸವ್ರೆ. ಏನಕ್ಕೆ? IPAನ ರಿಲೀಸ್ ಮಾಡೋಕ್ಕೋಸ್ಕರ. ಸೊ ಅದೇ ಥರ ಇನ್ನೊಂದು ನೋಡಬೇಕು ಅಂದರೆ ನಾವು ಇಲ್ಲಿ ಮೂರನೇದು, Shadowfax files updated Rs 2000 crore IPO papers with SEBI, Flipkart, IFC among key shareholders upholding stakes. ಅಂದರೆ ಶ್ಯಾಡೋಫಾಕ್ಸ್ ಕಂಪ್ನಿಗೆ ಫ್ಲಿಪ್ಕಾರ್ಟು, TPG, Eight Roads Ventures, Mirae Asset Ventures ಮತ್ತು ನೋಕಿಯಾ ಗ್ರೋತ್ ಫಂಡ್ಸ್ ಮೊದಲಾದ ದೊಡ್ಡ ಹೂಡಿಕೆದಾರರು ಸಪೋರ್ಟಿವ್ನ ಕೊಡ್ತವ್ರೆ IPOನ, ಸ್ಯಾಡಿಫಾಕ್ಸ್ IPOಗೋಸ್ಕರ. ಸೊ ಇದು ನಮ್ಮ ಇವತ್ತಿನ breaking_news ಆಗಿರುತ್ತೆ. ಸೊ ನಾಳೆ ಎಲ್ಲ ಮಾರ್ಕೆಟಲ್ಲಿ ಕನ್ನಡಿ. ಬುಧವಾರ ನಮ್ಮ ಮಾರ್ಕೆಟು ರಜೆ ಇರುತ್ತೆ. ಸೊ ಮಾರ್ಕೆಟು ತುಂಬ ಚುರುಕಾಗಿ ಹೋಗುತ್ತೆ ಅನ್ನೋದು ನಮ್ಮ ಭಾವನೆ. ಸೊ ಎಲ್ಲರೂ ಥಿಂಕ್ ಮಾಡಿ ಮಾರ್ಕೆಟ್ಗೆ ಎಂಟ್ರಿ ಕೊಡಿ. Nanukannadiga. ಜೈ ಹಿಂದ್, ಜೈ ಕರ್ನಾಟಕ.